ಕಲೆಗಾರ ಆ ದೇವನು ಒಬ್ಬನೇ ಕಲೆಗಾರ, ಹೂಮನಗಳ ಮಾಡಿದ ಪ್ರೀತಿಯ ಮಧು ತುಂಬಿದ, ಚಂದದ ಹೊಸ ಜೋಡಿಯ ಬಾಳಲಿ ಕಲೆ ಹಾಕಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಕಲಾದೇವನಿಗೆ ಸಿಂಗರಿಸೋ ಹೂಗಳು. ಈ ಹುಡುಗಿ ಸಾಲಾಗ ಸಾಕಾತ್ರಪ್ಪ. ಅಲ್ಲ, ನನಗಿಂತ ಮೊದಲ ಬರ್ತೀನಿ ಅಂತ ಹೇಳ್ಯಾಳ. ನಾ ಬಂದ 2 ತಾಸ ಇನ್ನೂ ಬರಾಕ್ತಾ ಇರಲಿ, ಏನ್ ಮಾಡಿದ್ರಪ್ಪ ಈಕಿ?
ನೋಡ್ತಾ ನೋಡ್ತಾ ಆಗೋ ಕಟ್ಟೆ ತಾಯ ಪಿರುತಿ, ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತೆ, ಪಕ್ಕಲ್ಲಂತ ಶಿವ ನೀನೆ ನಾನು ಪಾರ್ವತಿ, ಪಸಂದಾಗವ್ನೆ ನಾನು ಪಸಂದಾಗವ್ನೆ ಪಸಂದಾಗವ್ನೆ ನಾನು ಪಸಂದಾಗವ್ನೆ.
ಹೌದಾ ಹೌದಾ? ಪಸ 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 ಪಸ.
ಪಾಸ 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 ಪಾಸ.
ಹಾ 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 ಹಾ, ಅಲ್ಲೇ ಎರಡು ಏನದ ನೋಡು, ಪಟ್ನ ಹೊಡೆದು ಬಾಯಾಗ ಹಾಕೋ ಅವನ.
ಏನಪ್ಪ, ಏನು ಸೀರೆ ತೆಗ್ಯಾಕ ಬಂದಿನ ನಾನು?
ಮತ್ತೆ ಇಲ್ಲೇ ಕರಸಕ್ ಹೋದಿ, ಅಲ್ಲೇ ಮಾತಾಡ್ತಿದ್ವಲ್ಲ.
ಅದಂಗಾಗತ್ತೆ. ನೀನು ಆ ಮುದುಕ ಗುಳಿಗೆ ಕೊಟ್ಟು ಹೈದರಾಬಾದಿ ಮಾಡಿಟ್ಟಿ, ಆದ್ರೂ ನನ್ನ ಕಾಯಕ ಬಿಡಲ್ಲವ.
ಹೌದು,
ನಲಿಗೆ ಕುಕ್ಕಿಲ್ಲ ಮಾಡ್ತಿ ಅಂತ ಸಲಿದಿಂದ ಇಟ್ಬಿಡ್ತಾತಿ.
ನೀವು ಹಂಗ ಮಾಡ್ತೀರ ಬಿಡ. ಅಲ್ಲ, ಮುದುಕಲ್ಲೇ ಮಗ್ಗಲ್ದಾಗ ಇರ್ತಾನ. ನಾವು ಬಂದು ಕೂಡ ಗಿಸಿ ಗಿಸಿ ಹಾಲು ಗಿಸಿದು ಬಿಕ್ಕಿ ಬಿಕ್ಕಿ ಮಾರಿ ಹೊಡೆದು ಕಣ್ಣು ಹೊಡೆದು ಮ್ಯಾಲ ಬಾ ಅಂತ ಸೊನ್ನೆ ಮಾಡೋದು ಹಿಂಗೆಲ್ಲ ಮಾಡಿದ್ರೆ ಅನುಮಾನ ಬರ್ಲಾರ್ದಂಗೆ ಇರ್ತೈತ ನಾವು.
ಅಷ್ಟು ಅನುಮಾನ ನನ್ನ ಮೇಲೆ ಇತ್ತಂದ್ರೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ನನ್ನ ಹತ್ತೆಗೆ ಯಾಕೆ ಕೊಡ್ತಿದ್ದ?
ಲಾ ಪಾಯಿಂಟ್.
ಅದು ಅಲ್ಲದೆ ಮನೆ ಒಂದು ನನ್ನ ಹೆಸರಿಗೆ ಹಚ್ಚನಕತ್ತೀನಿ,
ಮನಿಗೆ ಹೊಡಿ ಗೋಲಿ. ಮನಿ ಅಂದ್ರೆ 2 ಪ್ಲಾಟ್ ಅದ ನೋಡು, 50 ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಒಂದೊಂದು ಪ್ಲಾಟ್ ಅವು. 2 ಪ್ಲಾಟ್ ನಿನ್ನ ಹೆಸರಲ್ಲೇ ಮಾಡ್ಕೋ. 2 ಮಾರನು 1 ಕೋಟಿ ರೂಪಾಯಿ ಬ್ಯಾಂಕ್ನಾಗ ಇಟ್ಟು ಬರೀ ಬಡ್ಡಿ ಒಳಗ ಚೈನಿ ಮಾಡೋದು ಇಬ್ರು.
ಅದನ್ನು ಹಚ್ಚನಕತ್ತೀನಿ.
ಹಚ್ಚಿನ ಹಚ್ಚಿನ ಹಚ್ಚಿನ.
ಅದೇ ಅಲ್ಲ ಹಚ್ತಾನ, ನಾ ಸತ್ತ ಮೇಲೆ ಎಲ್ಲ ನಿಂದಂತಾನವ.
ಈಗ ಅವ ಬದುಕಿದ್ದಾಗ ನಾ ಅವನು ಹೇಳ್ತೀನಿ, ನಮ್ಮ ಬುಟ್ಟ್ಯಾಗ ಹಾಕೊಂಡು ಒಂದು ಪಾಪ ಕಟ್ಕೊಂಡಿನಿ. ಇನ್ನು ಅವನ ಮರ್ಡರ್ ಮಾಡೋ ಪ್ಲಾನ್ ಮಾಡಿ ಎರಡನೇ ಪಾಪ ಒಂದು ಕಟ್ಕೊಲೆ.
ಹೆಂಗಿದ್ರು ನೀ ಡಾಕ್ಟರ್ ಅಂತೇಳಿ ನಂಬ ನಾವು ಏನಾರು ಮಾಡ್ತೇಳಿ ಓಡಿಸು, ಯಾಕಂದ್ರೆ ನೀ ಯಾವ ಗುಳಿಗೆ ಕೊಟ್ಟರು ಕಣ್ ಮುಚ್ಚಿ ತಗೊಂತಾನ.
ರುಚಿನ ಹತ್ತೈತ್ರಿ ಮಗನಿಗೆ. ಒಂದು ಕ್ವಾರ್ಟರ್ 2 ವಯಗ್ರಗಳಿಗೆ ರುಚಿನ ತಗೊಂಡೈತ ಅವನಿಗೆ.
ಮೊನ್ನೆ ವಯಾಗ್ರ ಕೊಟ್ಟಿ, ನಿನ್ನೆ ನಯನಾಗ್ರ ಕೊಟ್ಟಿ, ಇವತ್ತು ಯಾವ್ದು ಕೊಡ್ತೀಯೋ?
ಯಾವ್ದು ಕೊಟ್ರ ಅವ ನಿನ್ನ ಬೆನ್ನ ಹತ್ತಿ ತಿರುಗಾಡೋದು ಮಾತ್ರ ಬಿಡುವಲ್ಲ.
ಇಲ್ಲ.
ಇವತ್ತು ಬೇರೆ ಕೊಡ್ತೀನಿ, ಬೇದಿ ಮಾತ್ರ ಕೊಟ್ಟು ಬಿಡ್ವಿ.
ಏನು? ಯಾಕೆ ಮನೆಯೆಲ್ಲ ಬಿಡ್ಸಾಕ?
ಏ ಚಲೋ ಅಲ್ಲ, ದೀಪಾವಳಿ ಶನಿ ಬಂತು, ಪೇಂಟಿಂಗ್ ಖರ್ಚು ಉಳಿತೈತಿ. 2 ಗುಳಿಗೆ ಹಾಕಿ ಗಾಡಿ ಕಡೆ ಬೆನ್ನ ಮಾಡಿ ನಿಂದ್ರಿಸ್ಬಿಡೋನಗ ಸರಕ್ ಮಾಡ್ರಗೆ.
ನಾನು ಬಟ್ಟೆ ಉಟ್ಕೊಂಡು ಅಡ್ಡಾಡ್ತಾನ.
ಅದನ್ನೇ ಯಾಕೆ ಉಟ್ಕೊಂತಾನೆ? ಆ 15 ದಿವ್ಸ ಗಟ್ಲೆ ಪೈಖಾನೆಗ ಅಲ್ಲೇ ಅಲ್ಲೇ ಸಲ ಇನ್ನು ಅಲ್ಲೇ ORS ಕೊಟ್ಬಿಡ್ದವಂಗ.
ಬ್ಯಾಡ ಬಿಡು, ಮುದುಕೈತಿ, ಉಚ್ಕೊಂಡು ಉಚ್ಕೊಂಡು ಸಾತ್ಗಿರ್ತಿತ್ತು.
ಯಾಕ ಯಾಕ ಮೇಡಮ್ ಅವ್ರು ಇತ್ತಿತ್ಲಾಗ ಮುದುಕನ ಮೇಲೆ ಭಾಳ ಕಾಳಜಿ ವಹಿಸಕತ್ತಿರಲ್ಲ ಯಾಕ? ಈ ಹುಡುಗನ ಜಾತ್ರೆ ಮುಗಿತೇನ?
ಅವನ ಹತ್ರ ಏನು ಉಳಿಸಿ ಅಂತ ಕಾಳಜಿ ಮಾಡ್ಲಿ?
ಅದು ಖರೇನ. ಆದ್ರೂ ಏನ ಅನ್ನವಿ, ಆ ಮುದುಕನ ಮೇಲೆ ನನಗೆ ಒಟ್ಟೊಟ್ಟ ಡೌಟು ಅನುಮಾನ ಅನ್ನೋದಿಲ್ಲ ಇಲ್ಲ. ಇತ್ತಿತ್ಲಾಗ ಯಾಕೋ ಭಾಳ.
ಅವನ ಮೇಲಿಲ್ಲ, ನನ್ನ ಮೇಲೆ?
ಹ್ಮ್ ಹಾಗ ನಿನ್ ಮೇಲೂ ಇಲ್ಲ.
ಮತ್ತೆ ಯಾರ ಮೇಲೆ ಡೌಟ್?
ಏನ್ ಗೊತ್ತಾಗೋಲ್ದು ಯಾರ ಮೇಲೆ ಬರತತೆ.
ನೋಡಿದ್ರೆ ಹಿಂಗ ರಿವೆಂಡ್ ಹೋಗು.
ಬೇಡ.
ಬಿಡು, ಫಾರ್ವರ್ಡ್ ಸ್ವಿಚ್ ಆಫ್ ಮಾಡು ನಂದು.
ರಿವ್ಯಾಂಡ್ ಬೇಡ ಬೇಡ, ಇನ್ನ ಫಾರ್ವರ್ಡ್ ಮುಂದೆ ಹೋಗ್ಬೇಕ. ಹಾ ಅಲ್ಲಪ್ಪ, ಹೆಂಗು ನನ್ನ ಬಂಗಾರ ಕೊಡಿಸಿದಿ, ಬಟ್ಟಿ ಬರಿ ಕೊಡಿಸಿದಿ, ಮೊಬೈಲ್ ಕೊಡಿಸಿದಿ, ಎಲ್ಲ ಕೊಡಿಸಿದಿ, ಆದ್ರೆ ಖರ್ಚಿಗೆ ಯಾಕೆ ರೊಕ್ಕ ಕೊಡುವಲ್ಲಿ?
ದಿನಾ 500 ಕೊಡ್ತೀನಲ್ಲ.
ಅಯ್ಯೋ, 380 ರೂಪಾಯಿ ಇದ್ದು ಕ್ವಾರ್ಟರ್ 480 ರೂಪಾಯಿ ಮಾಡ್ಯಾರ ಅವ್ರು. ಒಂದು ಕ್ವಾರ್ಟರ್ ತಂದು ಅವನು ಕೊಟ್ಟೆ ಅಂದ್ರೆ 500 ರೂಪಾಯಿ ಡಮ್ಮ ಅಂತವು. ಒಂದ್ 2000 ಕೊಡ್ಬೇಕಂತ.
ತಿಂಗಳಿಗೆ 60,000 ಅಂದ್ರೆ ಹೆಂಗಪ್ಪ?
ನಮಗೇನ್ರಿ, ಯಾರ್ದ ದುಡ್ಡು ಎಲ್ಲ ಮುಂಜಾತ್ರಿ ಉದ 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 ಅಂತ ಹೊಂಟ್ ಬಿಡೋರು ನಾವು.
ನೀ ಅಂತಿ ಹಂಗ, ಆ ಮುದುಕ ಅನ್ಬೇಕಲ್ಲ, ಪಕ್ಕ ಅದನವ. ದಿನ ರಾತ್ರಿ ಎದ್ದು ಲಾಕ ತೆಗೆದು ಕಟ್ಟು ಹೊರಗೆ ತೆಗೆದು ನೋಟ್ ಎಣಿಸಿ ಮ್ಯಾಲ ಬರ್ದು ರಬ್ಬರ್ ಹಾಕಿಡ್ತಾನ. 500 ಖರ್ಚು ಮಾಡು, 10,000 ಖರ್ಚು ಮಾಡು, ದಿನ ಲೆಕ್ಕ ಕೊಡು ಅಂತಾನೆ. ಎಲ್ಲಿಂದ ಕೊಡ್ಲಿ?
ನೀವು ಹೆಣ್ಮಕ್ಳು ಬಿಲ್ಲುಗಾರಿಕೆ ಕಲಿಬೇಕು ಮೊದಲ.
ಹೇಗೆ?
ಈಗ ಬಜಾರ್ಕ ಸಂತಿ ಮಾಡಕಂತ ಹೋಗಿರ್ತಾರೆ, ಏನ ತಗೊಂಡ್ರು ಬಿಲ್ನ್ಯಾಗ ಎಕ್ಸ್ಟ್ರಾ ಒಂದು ಪೂಜೆ ಹಚ್ಚಿಸ್ಬಿಡುದು.
ಹಾ,
ಈಗ ನೋಡು, ಸಾಸಿವೆ 80,000, ಜೀರಿಗೆ 9,000, ದಪ್ಪುಪ್ಪು 1.5 ಲಕ್ಷ. ಹಿಂಗ ಬಿಲ್ ಕೊಟ್ಟು ಬಿಟ್ರೆ ರಾತ್ರಿ ಬಜೆಟ್ ಮಂಡನೆ ಆಗ್ಬಿಡ್ಬೇಕದೆ.
ಎರಡು ಹೊಟ್ಟೆ ಸಂತೆ ಇದು
ಇಲ್ಲ, ಇಡೀ ಜಾತ್ರೆ ಸಂತಿನ ಆದಂಗ ಆಗ್ತವೆ.
ಮತ್ತ.
ತಲೆ ಕೆಡಿಸ್ಕೋಬೇಡವಿ. 500 ನೋಟಿಂದು ಕಲರ್ ಜೆರಾಕ್ಸ್ ಮಾಡಿಸ್ಕೊಂಡು ಒಂದು ಪೆಂಡಿ ತಂದು ಕೊಡ್ತೀನಿ ನಿನಗೆ.
ಹಾ,
ಅವಾಗ ನೀನು ಒರಿಜಿನಲ್ ಕಟ್ಟನ್ಯಾಗಿಂದ 4 4 5 4 4 5 ನೋಟ್ ಹಿರ್ಕೊ, ಇವು ಡೂಪ್ಲಿಕೇಟ್ 4 4 5 4 4 5 ತುರುಕಿ ಬಿಡುದು. ನಾ ಇನ್ನು ಬರಲ್ಲ.
ಓಯ್ ರವಿಚಂದ್ರ,
ಎಲ್ಲ ಪೀಸ್ ಪೀಸ್.
ಅಯ್ಯ ಬಾ, ನೀನ ಶಾಣೆ, ನಿನ್ನ ತಲೆ ಮೇಲೆ ಹಾಕ್ತಾನವ, ಕೈಯಾಗ ಎಣಿಸ್ತಾನ ರೊಕ್ಕನ, ಮಷಿನ್ನಾಗ ಹಾಕಿ ಎಣಿಸ್ತಾನ.
ಯಾಕ ಹೆಂಗ? ಮಷಿನ್ಯಾಗ ಎಣಿಸ್ತಾನ ಮಗವ.
ಮತ್ತೆ ಆ ಮಷಿನ್ ಡೂಪ್ಲಿಕೇಟ್ ನೋಟ್ ತೆಗೆದು ಹೊರಗೆ ಒಗಿತತಿ, ನಿನ್ನ ಜೆರಾಕ್ಸ್ ನೋಟ್ ಬಿಟ್ಟಿತ್ತ ಮಗಂದು.
ಮಷಿನ್ಯಾಗ ಹಾಕಿ ಎಣಸುವಟ್ಟು ಎಟ್ಟರ ಇರ್ಬೇಕು ಅವನತ್ತು ರೊಕ್ಕ.
ಏಟ ನಾಲ್ಕರ ಏಟು ಇರ್ತಾವು, ಆ ಕಡೆ ಈ ಕಡೆ ಆರ್ಸಿ ತೆಗೆದ್ರು ಒಂದ್ 20 ಕೋಟಿ
ಎಲ್ಲ ಖಾಲಿ ಆಗಿರ್ಬೇಕು. 20 ಕೋಟಿ
ಅಷ್ಟೇ
ಅಷ್ಟ.
ಅಷ್ಟೇ.
ಅವನು 20 ಕೋಟಿ ಅಂದ್ರೆ ಗೊತ್ತೈತಿಲ್ಲ ಮರ ಏನಕ್ಕಂತೀನಿ ನಾನು. 10 ಲಕ್ಷ ರೂಪಾಯಿ ಎಣಸಂತ ನನ್ನ ಮುಂದಿಟ್ರೆ ರಕ್ತ ಕಾರ್ಕೊಂಡ ಸಾಯ್ತೀನಿ ನಾನು.
ಯಾಕ ಕೋಟಿ ಕೊಳ್ಳ
ಅಂದ್ರೆ ಕೋಟಿ ಕೂಡ ನಾವಿದು ಏನಿದ್ರೆ ಏನಾಗೋದೈತವಿ? ಏನ್ ಕೋಟಿಗಟ್ಲೆ ಆಸ್ತಿ ಇದ್ರೇನು ಪಾಪ. ಅದು ನೋಡಿದ್ರೆ ಹೊಟ್ಟೆ ಹೆಂಗ ಖಾರ ಕಲಿಸ್ದಂಗ ಆಗತ್ತೆ. ಬೆಳಗ್ಗೆ ಎದ್ದು ಕೂಡ 8 ಗಂಟೆ ಸುಮಾರು ಟೋಲ್ ದಾಕದ ನಿಂತು ಬಿಟ್ಟಿರ್ತಾನ ನಮಗೆ. ಏ ಮಾಮ, 50 ರೂಪಾಯಿ ದೇನ ರೇ, ಮೈ ನಾಚಿ ರೇ ವಾ, 50 ರೂಪಾಯಿ ದೇನ.
ಮಾಮು ದೇನರೇ ಮೈನಾ ಓ
ಏ ವಾ, ಇವತ್ತು ನಿಂದ ಎಲ್ಲಿತ್ತ ಯವ್ವ ಡ್ಯೂಟಿ? ನಂದು ಇಲ್ಲಿ ಟೋಲ್ ನಾಕದಾಗಿತ್ತು. ನೀ ಏನ್ ಜಾತ್ರೆಗೆ ಹೋಗಿದ್ದೇನೆ? ಹಾ, ಏ ಏ ಎಲ್ಲೆಲ್ಲ ಅಣಿಕೆ ಆಗ್ತೇನೆ, ಹಂಗೆಲ್ಲ ನೋಡಬಾರ್ದು. ನಾನು ನೀನು ಒಂದಲ್ಲ ಯಾಕೆನ ಹೇಳ ಯವ್ವ.
ಕಾಂತು, ಏಯ್
ಏನು
ಕಾಂತು, ನೀನು ಹಂಗಾದೇನು?
ಅಯ್ಯಯ್ಯೋ, ಡಬ್ಬಿ ಡಬ್ಬಿನ ಚೇಂಜ್ ಮಾಡಕತ್ತಲ್ಲ ಹೋಗ್ರಿ. ಹ್ಞೂ ಹ್ಞೂ.
ಕರೆ ಹೇಳ.
ಯವ್ವ, ನಿನ್ನ ಆಣಿ ಮಾಡಿ ಹೇಳ್ತೀನಿ, ನಿಮ್ಮ ಕಾಂದನ ಆಣಿ ಮಾಡಿ ಹೇಳ್ತೀನಿ, ನಾ ಹಂಗಿಲ್ರಿ.
ಗುಳಿಗೆ ಕೊಟ್ಟವ ನೀನು.
ಗುಳಿಗೆ ಕೊಟ್ಟವ್ ನಾನು, ಆದ್ರೆ ಟೆಸ್ಟ್ ಮಾಡಿ ಟೆಸ್ಟ್ ರಿಪೋರ್ಟ್ ಕೊಟ್ಟವ್ ನಾನಲ್ಲ.
ಕ್ಲಾಪ್ ಸಾಕು.
ಈಗ
ಹಾ ಹಾ.
ಏನೇ ಏನ್ ಅವ್ರ ಜೊತೆನ ಸರ್ವಿಸ್ ಇದ್ದಂಗೆ ಐತಿ ನಿಮ್ದು. ಅಟೆನ್ಷನ್! ಈಗ
ಹಬ್ಬ ಐತೈತಿ.
ಏನ್?
ಗಟ್ಟಿ ಅದ ನಂದೆ.
ಮೌನ್ ಒಯ್ದತ್ತಾಗ. ಹಾ, ಅಕ್ಕಿ ಚಿಂತೆ ಆಕಿಗ್ರಿ ಪಾಪ. ಮತ್ತ ಅಕ್ಕಿಗೆ ಸಿಗೋ ಹೊಸ ಇಂಥವ ಸಿಕ್ಕರೆ ನಿಂತು ಹೊಯ್ಕೋಬೇಕ ಏನಕ್ಕೆ? ಅವೇ ತಲೆ ಕೆಡಿಸ್ಕೋಬೇಡ. ಪ್ಲಾಟು ಸೈಟು ನಿನ್ನ ಹೆಸರಲ್ಲೇ ಮಾಡು. <laughs> ಹನಿಮೂನಿಗೆ ಸೀದಾ ಫ್ಲೈಟ್ನಾಗ ಹೋಗ್ಬಿಡು.
ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಹೆಣ್ಣಾಗು ಎಂದ, ದಾಳಿಂಬಿಯಿಂದ ತಂದಾನ ತಂದ, ಮಕರಂದ ತುಂಬಿ ಅಧರಾನ ತಂದ, ನನ್ನನ್ನು ತಂದ, ರುಚಿ ನೋಡು ಇಂದ.
ತಂದಾನ ತಂದ ತಂದಾನ ತಂದ.
ನನಗಾಗಿ ತಂದ.